ನಮಸ್ಕಾರ ವೀಕ್ಷಕರೇ, R J thirty two Kannada ಟಿವಿಯ ವಿಶೇಷ ನೇರ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಘವೇಂದ್ರ. ಇವತ್ತಿನ ನಮ್ಮ ಈ ಸಂದರ್ಶನ ಕಾರ್ಯಕ್ರಮ ಒಳ ಮೀಸಲಾತಿ ಜಾರಿ ಬಗ್ಗೆ. ಒಳ ಮೀಸಲಾತಿ ಜಾರಿಯಾಗಿದೆ. ಈಗಾಗಲೇ ಅನೇಕ ರೀತಿಯಾದಂತಹ ಹೋರಾಟಗಳನ್ನು ಮಾಡಿದ ನಂತರ ಒಳ ಮೀಸಲಾತಿ ಜಾರಿಯಾಗಿದೆ. ಈ ಒಳ ಮೀಸಲಾತಿ ಜಾರಿಗೆ ಆಗಿರುವ ಹಿನ್ನೆಲೆ ಯಾರಿಗೆ ಎಷ್ಟು ಲಾಭ ಆಗಿದೆ, ಯಾರಿಗೆ ನಷ್ಟ ಆಗಿದೆ ಅನ್ನೋದ್ರ ಬಗ್ಗೆ, ಸಾಧಕ ಬಾಧಕಗಳ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ನಿವೃತ್ತ ನ್ಯಾಯಾಧೀಶರಾದ ಸುಭಾಷ್ ಚಂದ್ರ ರಾಠೋಡ್ ಸರ್ ಅವರು ನಮ್ಮ ಈ ಸ್ಟುಡಿಯೋದಲ್ಲಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ನಾನು welcome ಮಾಡ್ಕೊಳ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ಈಗ ಒಳ ಮೀಸಲಾತಿ ಜಾರಿಯಾಗಿದೆ. ಒಳ ಮೀಸಲಾತಿ ಬಗ್ಗೆ ಅನೇಕ ರೀತಿಯಾದಂತಹ ಪ್ರಶ್ನೆಗಳಿವೆ. ಅನೇಕ ಜನರಿಗೆ ಈ ಮೀಸಲಾತಿ ಅಂದರೆ ಏನು ಅಂಬೋದ್ರ ಬಗ್ಗೆನೇ ಗೊತ್ತಿಲ್ಲ. ಮೀಸಲಾತಿ ಅಂದರೆ ಏನು
ಸರ್? ಭಾರತ ಸಂವಿಧಾನದ ಪೀಠಿಕೆಯಲ್ಲಿ ಏನು ಹೇಳಿರ್ತಾರೆ ಅಂತಂದರೆ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸಮಾನವಾದ ಒಂದು ಅವಕಾಶವನ್ನು, ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ನ್ಯಾಯವನ್ನು ಕೊಡಬೇಕು ಅನ್ನುವಂಥದ್ದನ್ನು ಹೇಳ್ತದೆ. ಆ ರೀತಿ ಆ ನ್ಯಾಯವನ್ನು ವಿತರಣೆ ಮಾಡುವಾಗ ಯಾವುದೇ ರೀತಿ ತಾರತಮ್ಯವನ್ನು ಮಾಡಬಾರ್ದು ಅನ್ನುವಂಥದ್ದು ಜನರಲ್ ರೂಲ್. ಆರ್ಟಿಕಲ್ ಹದಿನಾಲ್ಕರಲ್ಲಿಯೂ ಕೂಡ ಅದನ್ನೇ ಹೇಳುತ್ತೆ, ಯಾವುದೇ ರೀತಿಯಾದಂತಹ ತಾರತಮ್ಯಗಳನ್ನು ಮಾಡ್ತಕ್ಕದ್ದಲ್ಲ ಅಂತ. ಬಟ್ ಅನುಚ್ಛೇದ ಹದಿನೈದು ಮತ್ತು ಹದಿನಾರನ್ನು ಓದಿದಾಗ ಮಕ್ಕಳಿಗೆ, ಮಹಿಳೆಯರಿಗೆ ಮತ್ತು ಸಾಮಾಜಿಕವಾಗಿ ಹಿಂದುಳಿದಂತಹ ಜನರಿಗೆ ಅವರಿಗೆ ಸಮಾನತೆ, ಸಮಾನರ ಜೊತೆಗೆ ಸಮಾನರನ್ನಾಗಿ ಮಾಡುವ ಉದ್ದೇಶದಿಂದ ಕೆಲವೊಂದಿಷ್ಟು ವಿಶೇಷ ಸ್ಥಾನಮಾನಗಳನ್ನು ರಿಸರ್ವೇಷನ್ ರೂಪದಲ್ಲಿ ಕೊಡುವಂಥದ್ದಕ್ಕೆ ನಾವು ರಿಸರ್ವೇಷನ್ ಅಂತ ಹೇಳ್ತೀವಿ.
ಸರ್? ಈಗ ಮೀಸಲಾತಿ ಅಂದರೆ ಏನು ಅಂತ ಹೇಳಿದ್ರಿ, ಒಳ ಮೀಸಲಾತಿ ಅಂದರೆ ಏನು ಅಂತ
ಸರ್? ಇದು ಮೀಸಲಾತಿಯನ್ನು ಈಗಾಗಲೇ ಕೊಟ್ಟಿದ್ದಂತಹ ಮೀಸಲಾತಿಯನ್ನು ಮತ್ತೆ ಕೆಲವೊಂದಿಷ್ಟು ಮಾನದಂಡಗಳನ್ನು ಆಧಾರವಾಗಿಟ್ಟುಕೊಂಡು ಅದರಲ್ಲಿ ಅತಿ ಹಿಂದುಳಿದಂತಹ ಜನರನ್ನು ಮತ್ತೆ ಮುಂದೆ ತಗೊಂಡು ಬರುವಂಥ ಉದ್ದೇಶಕ್ಕಾಗಿ ವಿಶೇಷವಾಗಿ ಗುಂಪುಗಳನ್ನು ಮಾಡಿ ಅವರಿಗೆ ವಿಶೇಷ ಕಾಳಜಿಯನ್ನು ವಹಿಸುವಂತಹ ಒಂದು ಏನೋ ಪದ್ಧತಿ ಇದೆ ಅಥವಾ ಏನು ವ್ಯವಸ್ಥೆ ಇರುತ್ತೆ, ಅದಕ್ಕೆ ನಾವು ಒಳ ಮೀಸಲಾತಿ ಅಂತ ಹೇಳ್ತೀವಿ.
ಸರ್? ಈಗ ಅನೇಕರ ಪ್ರಶ್ನೆ ಇದೆ, ಈ ಒಳ ಮೀಸಲಾತಿ ಬೇಕಿತ್ತಾ ಅಂತ.
ಸರ್, ಜಗದ ಅಥವಾ ಒಂದು ಪ್ರಕೃತಿಯ ನಿಯಮ ಏನು ಅಂತಂದರೆ ಬದಲಾವಣೆ. ಸಂದರ್ಭಕ್ಕೆ ಕಾಲಕ್ಕೆ ತಕ್ಕಂತೆ ಕಾನೂನುಗಳು ಬದಲಾಗ್ತಾ ಹೋಗ್ತವೆ. ಕೆಲವೊಂದು ಸಂದರ್ಭಗಳಲ್ಲಿ ಸಮಾಜದಲ್ಲಿರ್ತಕ್ಕಂಥ ಕೆಲವು ಬೇಡಿಕೆಗಳು ಕಾನೂನಲ್ಲಿ ಬದಲಾವಣೆಯನ್ನು ತರ್ತವೆ, ಕೆಲವೊಂದು ಸರಿ ಕಾನೂನು ಸಮಾಜದಲ್ಲಿ ಬದಲಾವಣೆಯನ್ನು ತರುವಂಥದ್ದು.
ಸೊ ಈಗ ಸುಮಾರು ಮೂವತ್ತು ವರ್ಷಗಳಿಂದ ಕೆಲ ಸಮುದಾಯಗಳ ಬೇಡಿಕೆ ಇತ್ತು, ಏನಂತಂದರೆ ನಮಗೆ ಒಳ ಮೀಸಲಾತಿಯನ್ನು ಮಾಡಿಕೊಡಿ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರಗಳು ಸುಮಾರು ಪ್ರಯತ್ನವನ್ನು ಮಾಡಿದಾದ ಮೇಲೆ ಪ್ರಕರಣ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಯಿತು. ಸರ್ವೋಚ್ಚ ನ್ಯಾಯಾಲಯ ಎಲ್ಲ ವಿಷಯವನ್ನು ಮತ್ತು ಸಂದರ್ಭಗಳನ್ನು ಪರಿಶೀಲನೆ ಮಾಡಿದ ನಂತರ ರಾಜ್ಯ ಸರ್ಕಾರಗಳು ಈ ಒಳ ಮೀಸಲಾತಿಯನ್ನು ಮಾಡಬಹುದು ಅನ್ನುವಂಥ ಒಂದೇನು ಒಂದು ಕನ್ಕ್ಲೂಷನಿಗೆ ಬಂದು ಆ ರೀತಿ ತೀರ್ಮಾನ ಬಂತು. ಆ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿ ಆಗ್ತಾ ಇರುವಂಥದ್ದು.
ಸರ್, ಈಗ ಒಳ ಮೀಸಲಾತಿಯನ್ನು ಜನಗಣತಿಯ ಪ್ರಕಾರ ಮಾಡಬೇಕಿತ್ತ ಅಥವಾ ಅದಕ್ಕೆ ಮತ್ತೆ ಬೇರೆ ಏನಾದರೂ ಮಾನದಂಡಗಳಿವೆಯಾ ಅಂತ?
ಈಗೇನು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಈ ಒಳ ಮೀಸಲಾತಿಯನ್ನು ಸರ್ಕಾರಗಳು ಮಾಡುವಾಗ ಯಾವ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬೇಕು, ಯಾವ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬೇಕು ಅನ್ನುವಂಥದ್ದನ್ನು ವಿವರವಾಗಿ ಹೇಳಿದೆ. ಅಲ್ಲಿ ಒಂದೇ ಒಂದು ಮಾತಿನಲ್ಲಿ ಹೇಳೋದಾದರೆ, ಈ ಎಸ್ ಸಿ ಕ ಸಮುದಾಯದಲ್ಲಿ ಅತಿ ಹುನ್ ಹಿಂದುಳಿದವರು ಯಾರು ಅನ್ನುವಂಥದ್ದನ್ನು ಫೈಂಡ್ ಔಟ್ ಮಾಡಿ, ಇಂಟರ್ಸೆ ಬ್ಯಾಕ್ವರ್ಡ್ನೆಸ್ ಅಂತ ಹೇಳ್ತೀವಿ. ಆ ಅತಿ ಹಿಂದುಳಿದವ್ರನ್ನ ಫೈಂಡ್ ಔಟ್ ಮಾಡಿ ಹಿಂದುಳಿದವರು ಅನ್ನುವಂಥದ್ದನ್ನು ಹೇಗೆ ಕಂಡುಹಿಡುವುದು ಅಂತಂದರೆ ಕೇವಲ ಸಾಮಾಜಿಕ ಸ್ಥಾನಮಾನವಲ್ಲ, ಅವರು ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾವ ಹಂತದಲ್ಲಿದ್ದಾರೆ ಎಂಬುದನ್ನು ಎಂಪೆರಿಕಲ್ ಡೇಟಾವನ್ನು ಕಲೆಕ್ಟ್ ಮಾಡಿ ನಂತರದಲ್ಲಿ ಸರ್ಕಾರ ತೀರ್ಮಾನ ತಗೋಬೇಕು ಅನ್ನುವಂಥದ್ದನ್ನು ಹೇಳಿದೆ.
ಸರ್, ಅದೇ ರೀತಿಯಾಗಿ ಹಿಂದೆ ಇದೇ ಒಳ ಮೀಸಲಾತಿ ಹಿನ್ನೆಲೆಯಲ್ಲಿ ಮಾಧುಸ್ವಾಮಿ ವರದಿ ಕೂಡ ಜಾರಿಯಾಗಿತ್ತು. ಮಾಧುಸ್ವಾಮಿ ವರದಿಗೆ ಮತ್ತು ಈಗ ಆಗಿರ್ತಕ್ಕಂತಹ ನಾಗಮೋಹನ್ ದಾಸನ್ ನಾಗಮೋಹನ್ ದಾಸ್ ವರದಿಗೆ ವ್ಯತ್ಯಾಸ ಏನಿದೆ ಅಂತ?
ಸುಮಾರು ವ್ಯತ್ಯಾಸ ಇದೆ ಸರ್. ಈಗ ಮಾಧುಸ್ವಾಮಿ ವರದಿಯಲ್ಲಿ ಅದು ಜಾರಿ ಆಗಿರಲಿಲ್ಲ, ರೆಕಮೆಂಡೇಷನ್ ಅಷ್ಟೇ ಇತ್ತು ಬಿ ಜೆ ಪಿ ಸರ್ಕಾರದ ಮುಂದೆ. ಏನು ಅಂತಂದರೆ ಅವರು ರೇಷಿಯೋದಲ್ಲಿ ಲೆಫ್ಟ್ ಆರು, ನಂತರ ರೈಟಿಗೆ ಐದು, ಐದೂವರೆ ಐದೂವರೆ ನಂತರ ಬಂಜಾರ ಬೋವಿ ಕೊರ್ಚ ಕೊರ್ಮ ಸೇರಿ ನಾಲ್ಕೂವರೆ, ಇತರೆ ಒಂದು ಅಂಥೇಳಿ ಈ ರೀತಿ ಒಂದು ರೇಷಿಯೋವನ್ನು ಹಂಚಿಕೆ ಮಾಡಿದರು. ಅದಕ್ಕೂ ವಿರೋಧ ಆಯಿತು, ಅಲ್ಲಿಗೆ ಸರ್ಕಾರ ಅವಧಿ ಮುಗಿದಾಯಿತು, ಹೀಗಾಗಿ ಅದು ಜಾರಿ ಆಗಲಿಲ್ಲ, ಅಲ್ಲಿಗೆ ನಿಂತೋದದ್ದು. ಈಗ ನಾಗಮೋಹನ್ ದಾಸ್ರವರ ವರದಿಯಲ್ಲಿ ಏನಿದೆ ಅಂತಂದರೆ, ಅವರು ವರದಿಯಲ್ಲಿ ಕೊಟ್ಟಂಥ ಒಂದು ಎಲ್ಲ ಡೇಟಾವನ್ನು ನೋಡಿದಾದ ಮೇಲೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ಮಾನದಂಡಗಳನ್ನು, ವಾಸ್ತವಿಕತೆಯನ್ನು ಅರ್ಥ ಏನೋ ಅಧ್ಯಯನ ಮಾಡಿದ ನಂತರ ಒಂದು ಕನ್ಕ್ಲೂಷನಿಗೆ ಬರ್ತಾರೆ. ಐದು ಗುಂಪುಗಳನ್ನು ಮಾಡ್ತಾರೆ ಎಸ್ ಸಿಯಲ್ಲಿನೇ. ಮೊದಲನೇದಾಗಿ ಐವತ್ತೊಂಬತ್ತು ಜಾತಿಗಳಿಗೆ ಒಂದು ಕಡೆಗೆ ಸೇರಿಸ್ಬಿಟ್ಟು ಒಂದು ಪರ್ಸೆಂಟೇಜ್ ಕೊಡ್ತಾರೆ, ಯಾಕಂದರೆ ಅವರು ಬಹಳಷ್ಟು ಹಿಂದುಳಿದವರು ಅಂತ ಕಂಡು ಬಂದಿರ್ತದೆ. ಆನಂತರ ಲೆಫ್ಟಿಗೆ ಆರು, ರೈಟಿಗೆ ಐದು, ಬೋವಿ ಬಂಜಾರ ಕೊಚ್ಚ ಕೊರ್ಮ ಇವರಿಗೆ ಸೇರಿ ನಾಲ್ಕು ಮತ್ತು ಅದರ್ಸಿಗೆ ಒಂದು ಪರ್ಸೆಂಟ್ ಈ ರೀತಿ ಹಂಚಿಕೆಯನ್ನು ಮಾಡ್ತಾರೆ. ಇವರು ನಾಗಮೋಹನ್ ದಾಸ್ ಅವರ ವರದಿ ಮತ್ತು ಮಾಧುಸ್ವಾಮಿ ಅವರ ವರದಿಯನ್ನು ನೋಡಿದಾಗ ಅಲ್ಲಿ ಬಂಜಾರ ಬೋವಿ ಮತ್ತು ಕೊರ್ಚ ಕೊರ್ಮ ಇವರಿಗೆ ಕಡಿಮೆ ಮಟ್ಟದ ಹಂಚಿಕೆಯಾಗಿದ್ದು ಕಂಡುಬರ್ತದೆ.
ಸರ್, ಈಗ ಏನಪ್ಪ ಅಂತಂದರೆ ನಾಗಮೋಹನ್ ದಾಸ್ ವರದಿ ಮಾಡಿದೆ, ಒಳ ಮೀಸಲಾತಿ ಜಾರಿನೂ ಆಗಿದೆ. ಈ ನಾಗಮೋಹನ್ ದಾಸ್ ವರದಿಗೂ ಹಾಗೂ ಸರ್ಕಾರ ಏನು ಹಂಚಿಕೆ ಪ್ರಮಾಣ ಮಾಡಿದೆ ಇದರಲ್ಲಿ ವ್ಯತ್ಯಾಸ ಇದೆನಾ ಅಂತ?
ತುಂಬ ವ್ಯತ್ಯಾಸ ಇದೆ ಸರ್. ನಾಗಮೋಹನ್ ದಾಸ್ ವರದಿಯಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಎಸ್ ಸಿ ಕಮು ಸಮುದಾಯದಲ್ಲಿ ಎಲ್ಲ ಮಾನದಂಡಗಳನ್ನು ಪರಿಶೀಲನೆ ಮಾಡಿದ ನಂತರ ಐದು ಗುಂಪುಗಳನ್ನಾಗಿ ಮಾಡ್ತಾರೆ. ಬಟ್ ಅದೇ ಸರ್ಕಾರ ಯಾವುದೇ ಆಧಾರ ಇಲ್ಲದೇನೆ ಆ ಕಮಿಟಿ ಏನೋ ಕಮಿಷನ್ ರಿಪೋರ್ಟನ್ನು ಡಿಟೇಲಾಗಿ ಅಧ್ಯಯನ ಮಾಡದೇನೆ ರಾತೋರಾತ್ರಿ ಒಂದೆರಡು ದಿನದಲ್ಲಿನೋ ಒಂದು ದಿನದಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ತದೆ. ಈ ಮೂರು ಗುಂಪುಗಳನ್ನಾಗಿ ಮಾಡುತ್ತೆ. ಮೂರು ಗುಂಪುಗಳನ್ನು ಮಾಡಿ ಅಲ್ಲಿ ಲೆಫ್ಟಿಗೆ ಆರು, ರೈಟಿಗೆ ಐದು, ಮತ್ತು ಬಂಜಾರ ಬೋವಿ ಕೊರ್ಚ ಕೊರ್ಮ ಇವರಿಗೆ ಮತ್ತು ಅದರ್ಸ್ ಇವೆಲ್ಲ ಅರವತ್ತ್ಮೂರು ಜಾತಿಗಳಿಗೆ ಸೇರಿ ಐದು ಪರ್ಸೆಂಟನ್ನು ಹಂಚಿಕೆ ಮಾಡಿರುವಂಥದ್ದಿದೆ.
ಸರ್, ಈಗ ನಾಗಮೋಹನ್ ದಾಸ್ ವರದಿಯನ್ನು ಕೊಟ್ಟರು, ಆದರೂ ಕೂಡ ನಾಗಮೋಹನ್ ದಾಸ್ ವರದಿ ಕೊಟ್ಟರೂ ಕೂಡ ಸರ್ಕಾರ ಬೇರೆ ತೀರ್ಮಾನ ಯಾಕೆ ಕೈಗೊಳ್ತು ಅಂತ?
ಈಗ ಸರ್, ಸರ್ಕಾರಕ್ಕೆ ಯಾವುದೇ ಒಂದು ಕಮಿಷನ್ ಕೊಟ್ಟಂತಹ ವರದಿಯನ್ನು ಬೈಂಡಿಂಗ್ ಅಲ್ಲ. ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೋದು, ತಿರಸ್ಕಾರ ಮಾಡಬಹುದು ಅಥವಾ ಮೋಡಿಫೈನು ಕೂಡ ಮಾಡಬಹುದು. ಮಾಡಲಿಕ್ಕೆ ಅದಕ್ಕೆ ಅಧಿಕಾರ ಇದೆ ಸರ್ಕಾರಕ್ಕೆ. ಆ ನಿಟ್ಟಿನಲ್ಲಿ ಮಾಡುವಾಗ ಬಟ್ ಈ ಏನು ಪ್ರಕರಣದಲ್ಲಿದೆ ಆಧಾರಗಳ ಕಾರಣಗಳನ್ನು ಕೊಡಬೇಕಾಗತ್ತೆ ಸರ್ಕಾರ. ಯಾವ ಕಾರಣಕ್ಕಾಗಿ ವರದಿಯನ್ನು ತಾವು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ, ಮೋಡಿಫೈ ಮಾಡ್ತಾ ಇದ್ದೀರಿ ಎಂಬುದನ್ನು ಹೇಳಬೇಕಾಗತ್ತೆ. ಬಟ್ ಸರ್ಕಾರ ಕೈಗೊಂಡಂತಹ ಕ್ರಮ, ಅದು ತೀರ್ಮಾನ, ಆದೇಶಗಳನ್ನೆಲ್ಲ ಓದಿದರೆ, ಏನು ಅವೈಲೇಬಲ್ ಇದೆ ಮೀಡಿಯಾದಲ್ಲಿ ಬಂದಂಥ ಒಂದು ಆದೇಶಗಳ ಪ್ರತಿಯನ್ನು ಓದಿದಾಗ ಅಲ್ಲಿ ಅಂಥ ಯಾವುದೇ ಬಲವಾದ ಕಾರಣಗಳನ್ನು ಸರ್ಕಾರ ಕೊಟ್ಟಿಲ್ಲ.
ಸರ್, ಈಗ ನಾಗಮೋಹನ್ ದಾಸ್ ವರದಿಯ ಪ್ರಕಾರನೇ ಭೋವಿ, ಬಂಜಾರ, ಕೊರಮ, ಕೊರಚ ಜನರು ಎಷ್ಟು ಹಿಂದುಳಿದಿದ್ದಾರೆ ಅಂತ?
ಸರ್, ಅದು ವರದಿ ಅಧ್ಯಯನ ಮಾಡಿದಾಗ ಶೈಕ್ಷಣಿಕವಾಗಿ ಆಗಿರಬಹುದು, ಅಂದರೆ ಎಜುಕೇಷನ್ ಆಗಿರ್ಬೋದು, ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಎಕನಾಮಿಕ್ ಸ್ಟೇಟಸ್ ಆಗಿರ್ಬೋದು, ಸೋಷಿಯಲ್ ಸ್ಟೇಟಸ್ ಆಗಿರ್ಬೋದು. ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯಲ್ಲಿ ಬರೀತಾರೆ ಏನಂತಂದರೆ, ಎಲ್ಲ ಇವರಿಗೆ ಲಾಭಗಳನ್ನೇನು ಪಡ್ಕೊಂಡಿದ್ದಾರೆ ಅಥವಾ ಈ ಸರ್ಕಾರಿ ನೌಕರಿಗಳಲ್ಲಿ ಏನಿದ್ದಾರೆ, ಎಜುಕೇಷನ್ನಲ್ಲಿ ಸ್ಕಾಲರ್ಶಿಪ್ ಆಗಿರ್ಬೋದು, ಮತ್ತೊಂದು ಬೆನಿಫಿಟ್ಸ್ ಆಗಿರ್ಬೋದು, right to left community first ಆರ್ಡರ್ನಲ್ಲಿದ್ದಾವೆ. First second first second ಸ್ಥಾನದಲ್ಲಿ ಅವರಿದ್ದಾರೆ. ಥರ್ಡು ಬಂಜಾರ ಬರುತ್ತೆ, ಫೋರ್ತು ಬೋವಿ ಬರುತ್ತೆ, ನಂತರ ಎಲ್ಲ ಜಾತಿಗಳು ಬರುವಂಥದ್ದು ಸ್ಪಷ್ಟವಾಗಿದೆ. ಸೊ ಆ ಹಿನ್ನೆಲೆಯಿಂದ ಅಲ್ಲಿ ಒಂದು ವರದಿಯಲ್ಲಿ ನೋಡಿದಾಗ ಈ ಬಂಜಾರ, ಬೋವಿ, ಕೊಚ್ಚ, ಕೊರ್ಮ ಮತ್ತು ಅಲೆಮಾರಿ ಜನಾಂಗದವರಿಗೆ ಆದ್ಯತೆ ಸಿಗಬೇಕಾಗಿತ್ತು, ಹೆಚ್ಚಿನ ಸಂಖ್ಯೆ ಅವರಿಗೆ ಹಂಚಿಕೆ ಆಗಬೇಕಾಗಿತ್ತು ರಿಸರ್ವೇಷನಲ್ಲಿ.
ಸರ್, ಈಗ ಬಂಜಾರ ಕೊರ ಬೊಮ್ ಬೊಮ್ಮಾಯಿ ಸರ್ಕಾರದಲ್ಲಿ ಬೊಮ್ಮಾಯಿ ಸರ್ಕಾರದಲ್ಲಿ ಜಾತಿ ಜನಗಣತಿ ಪ್ರಕಾರ ಸುಮಾರು ಹತ್ತೊಂಬತ್ತು ಲಕ್ಷ ಜನ ಬಂಜಾರ ಸಮಾಜದವರಿದ್ದರು. ಆದರೆ ಈ ಒಂದು ಜಾತಿ ಜನಗಣತಿಯ ಸಂದರ್ಭದಲ್ಲಿ ಸುಮಾರು ಹದಿನಾಲ್ಕು ಲಕ್ಷ ಜನ ಅಷ್ಟೇ ಬಂಜಾರ ಸಮಾಜದವರಿದ್ದಾರೆ ಅನ್ನೋ ಒಂದು ಮಾಹಿತಿ ಹೊರಬಿದ್ದಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ಏನೋ ಪ್ರಕ್ರಿಯೆ ಚಾಲೂ ಆಗಿತ್ತು, ಸರ್ವೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಸುಮಾರು ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಸಮುದಾಯಗಳಿಂದ ರಿಪ್ರೆಸೆಂಟೇಷನನ್ನು ನಾವು ಕಲಬುರಗಿಯಿಂದನೂ ಕೊಟ್ಟಿದ್ದೀವಿ, ಬೇರೆ ಬೇರೆ ಜಿಲ್ಲೆಯಿಂದನೂ ಕೊಟ್ಟಿದ್ದೀವಿ. ಏನು ಅಂತಂದರೆ, ಈ ಒಂದು ಅವಧಿಯಲ್ಲಿ ನಮ್ಮ ಜನಸ ಜನ ಏನಿದೆ, ನಮ್ಮ ಪರ್ಟಿಕ್ಯುಲರ್ಲಿ ಬಂಜಾರ ಬೋವಿ ಬೇರೆ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗಿದ್ದಾರೆ, ಅವರು ಅಲ್ಲಿ ಅವೈಲೇಬಲ್ ಇಲ್ಲ ನಿಮಗೆ, ಹೀಗಾಗಿ ಅವರೆಲ್ಲ ಬರುವಂಥದ್ದು ಜೂನ್ ಜುಲೈ ನಂತರ. ಆ ನಂತರದಲ್ಲಿ ತಾವು ಸರ್ವೆ ಕೈಗೊಂಡ್ರೆ ಉತ್ತಮ ಅಂಥೇಳಿ ಒಂದು ಅರ್ಜಿನೂ ಕೊಟ್ಟಿದ್ದೀವಿ, ಮನವಿಯನ್ನು ಕೊಟ್ಟಿದ್ದೀವಿ. ಬಟ್ ಅದನ್ನು ಕನ್ಸಿಡರ್ ಮಾಡಿಲ್ಲ ಒಂದು. ಎರಡನೇದು, ಈಗ ಎಲ್ಲ ಕಡೆಯಿಂದ ದೂರ ಇರೋದು ಏನು ಅಂತಂದರೆ ಅದು ಶಾರ್ಟ್ ಪೀರಿಯಡ್ ಇರೋದ್ರಿಂದ ಕಮಿಷನನ್ನು ಕೂಡ ಬೇಗ ಬೇಗ ಸರ್ವೆಯನ್ನು ಮುಗಿಸ್ಬೇಕಾಗಿತ್ತು. ಹೀಗಾಗಿ ಎಲ್ಲೋ ಇಂಟರ್ನೆಟ್ ನೆಟ್ವರ್ಕ್ ಅವೈಲಬಿಲಿಟಿ ಸಮಸ್ಯೆ ಆಗಿರ್ಬೋದು ಅಥವಾ ಬೇರೆ ಕಾರಣ ಆಗಿರ್ಬೋದು, ಕರೆಕ್ಟಾಗಿ ಜನಗಣತಿ ಆಗಿಲ್ಲ ಅನ್ನುವಂಥದ್ದು ಇವು ನಮ್ಮ ಒಂದು ಅಲಿಗೇಷನ್ ಇದೆ.
ಇನ್ನು ಕೆಲವೊಂದು ಕಡೆ ಏನಾಯ್ತಪ್ಪ ಅಂತಂದರೆ ಜಾತಿ ಜನಗಣತಿಯ ಸಂದರ್ಭದಲ್ಲಿ ಮನೆಗಳಿಗೆ ಕೇಳದೆ ಹೋಗಿ ಜನಗಣತಿಯನ್ನು ಮಾಡಿದ್ದೇವೆ ಅನ್ನೋಂಥ ಪೋಸ್ಟರನ್ನು ಮೆತ್ತು ಬಂದಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಬಟ್ ಸರ್ಕಾರ ಇವನ್ನೆಲ್ಲವನ್ನು ಕೈಗೊಂಡು ಮನಗಂಡು ಕೆಲವೊಬ್ಬ ಅಧಿಕಾರಿಗಳ ಮೇಲೆ ಕ್ರಮವನ್ನು ಕೈಗೊಂಡಿದ್ದಾರೆ. ಬಟ್ ನಮ್ಮ ಒಂದು ಬೇಡಿಕೆ ಏನಿತ್ತು ಅಂದರೆ ಪ್ರಾಪರ್ ಸರ್ವೆ ಆಗಲಿ, ಕಾನೂನುಬದ್ಧವಾಗಿ ಯಾರಿಗೆ ಏನು ಸಿಗತ್ತೆ ಅನ್ನುವಂಥದ್ದನ್ನು ತೀರ್ಮಾನ ತೆಗೆದುಕೊಳ್ಳಿ, ನಮಗೇನು ಅಬ್ಜೆಕ್ಷನ್ ಇಲ್ಲ, ಬಟ್ ಪ್ರಾಪರ್ ಮಾಡಲಿ, ಪ್ರಾಪರಾಗಿ ಆಗಲಿ ಅನ್ನುವಂಥದ್ದಿತ್ತು. ಬಟ್ ಸರ್ಕಾರ ಎಲ್ಲೋ ಒತ್ತಡಕ್ಕೆ ಮಣಿದು ಕೆಲ ಏನೋ ವೋಟಿಂಗ್ ಬ್ಯಾಂಕ್ ಉದ್ದೇಶಕ್ಕಾಗಿ ಏನೋ ಹರಿಬರಿಯಲ್ಲಿ ಮಾಡಿ ಮುಗಿಸ್ಬಿಡೋಣ ಅನ್ನುವಂಥ ಒಂದು ಮೈಂಡ್ಸೆಟ್ ಆಗಿದೆ ಸರ್ಕಾರಕ್ಕೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಹೀಗಾಗಿ ಪ್ರಾಪರ್ ಸರ್ವೆ ಆಗಿಲ್ಲ ಅನ್ನುವಂಥದ್ದು ಇದು ನಮ್ಮ ಎಲ್ಲರ ಅಳಲಿದೆ.
ಸರ್, ಅದೇ ರೀತಿಯಾಗಿ ಈ ಒಂದು ಒಳ ಮೀಸಲಾತಿ ಜಾರಿಯಾಗಿದೆ. ಈ ಒಳ ಮೀಸಲಾತಿ ಜಾರಿಯಾಗಿರೋದ್ರಿಂದ ಭೋವಿ, ಬಂಜಾರ, ಕೊರಮ, ಕೊರಚ ಜನರಿಗೆ ಯಾವ ರೀತಿ ನಷ್ಟ ಇದೆ?
ಸೊ ಈಗ ಸುಪ್ರೀಂ ಕೋರ್ಟಿನ ಒಂದು ಆದೇಶ, ನಾಗಮೋಹನ್ ದಾಸ್ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ, ಇವುಗಳನ್ನು ಅಧ್ಯಯನ ಮಾಡಿ ನೋಡಿದಾಗ ನಮ್ಮ ನಿರೀಕ್ಷೆ ಏನಿತ್ತು ಅಂತಂದರೆ ಬಹುಪಾಲು ಸೇರ್ ನಮಗೆ ಸಿಗಬೇಕಾಗಿತ್ತು. ಏನು ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಮತ್ತು ಅಲೆಮಾರಿ ಜನಾಂಗ ಏನಿದಾರಲ್ಲ ಇವರು ಬಹಳಷ್ಟು ಹಿಂದುಳಿದಿದ್ದಾರೆ. ಅದು ರಿಪೋರ್ಟ್ನಲ್ಲಿ ಹೇಳಲಾಗಿದೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಥರ್ಡ್ ಫೋರ್ತ್ ಪ್ಲೇಸ್ನಲ್ಲಿ ಇದ್ದೀವಿ, ಬೆನಿಫಿಟ್ ತೊಗೊಳ್ಳೋದಾಗಲಿ, ಎಜುಕೇಷನಲ್ಲಾಗಲಿ, ನೌಕರಿ ತೊಗೊಳ್ಳೋದ್ರಲ್ಲಾಗಲಿ ಹಿಂದುಳಿದಿದ್ದೀವಿ ಅಂತಿದೆ. ಕೆಲವೊಬ್ಬರಿಗೆ ಮನೆಯೇ ಇಲ್ಲ, ವಿಶೇಷವಾಗಿ ಅಲೆಮಾರಿ ಜನಾಂಗ ಏನಿದೆಯಲ್ಲ ಅವರಿಗೆ ಭಾಳಷ್ಟು ಒಂದು ಶೋಚನೀಯ ಸ್ಥಿತಿಯಲ್ಲಿದ್ದಾರೆ ಪಾಪ. ಅಂಥ ಸಂದರ್ಭದಲ್ಲಿ ಇವರಿಗೆ ಆದ್ಯತೆ ಕೊಡುವಂಥ ಒಂದು ತೀರ್ಮಾನ ಸರ್ಕಾರ ತೆಗೆದುಕೊಂಡಿದ್ದರೆ ಅದು ಎಲ್ಲರಿಗೆ ನ್ಯಾಯ ಕೊಟ್ಟಂತಾಗ್ತಿತ್ತು. ಬಟ್ ಎಲ್ಲೋ ಸರ್ಕಾರ ಹರಿಬರಿಯಲ್ಲಿ ಒಂದು ಒತ್ತಡಕ್ಕೆ ಮಣಿದು ತೀರ್ಮಾನ ತೆಗೆದುಕೊಂಡಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಿದೆ.
ಸರ್, ಈಗ ನಾಗಮೋಹನ್ ದಾಸ್ ವರದಿ ಒಳ ಮೀಸಲಾತಿ ಜಾರಿಯಾಗಿರೋ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಭೋವಿ, ಬಂಜಾರ, ಕೊರಮ, ಕೊರಚದವರೆಲ್ಲ ಎಲ್ಲ ಸಮಾಜದವರು ಪ್ರತಿಭಟನೆಯನ್ನು ರೋಡಿಗಿಳಿದಿದ್ದಾರೆ. ಇದು ಮುಂದೆ ನ್ಯಾಯಾಲಯಕ್ಕೆ ಹೋಗುತ್ತಾ? ಹೋದರೆ ಮುಂದಿನ ಬದಲಾವಣೆ ಏನು ಆಗ್ಬಹುದು ಅಂತ?
ನಾನೊಬ್ಬ ವಕೀಲನಾಗಿ, ಒಬ್ಬ ನಿವೃತ್ತ ನ್ಯಾಯಾಧೀಶನಾಗಿ ಸಂದರ್ಭಗಳನ್ನು ನೋಡಿದಾಗ, ಸರ್ಕಾರ ಕೈಗೊಂಡಂತಹ ತೀರ್ಮಾನಗಳನ್ನು ನೋಡಿದಾಗ ಇದು ನ್ಯಾಯಾಲಯದಲ್ಲಿ ಅಂತೂ ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಭಾಗಗಳಿಂದ ಈಗಾಗಲೇ ತಯಾರಿ ನಡೀತಾ ಇದೆ.
ನನ್ನ ಒಂದು ಅಭಿಪ್ರಾಯದಲ್ಲಿ ನ್ಯಾಯಾಲಯದಲ್ಲಿ ಇದನ್ನು ಪ್ರಶ್ನೆ ಮಾಡಿದಲ್ಲಿ ಸರ್ಕಾರ ತೆಗೆದುಕೊಂಡಂತಹ ತೀರ್ಮಾನ ಆಧಾರ ರಹಿತ ಅನ್ನುವಂಥದ್ದು ಹಾಗೇ ಆಗತ್ತೆ ಅನ್ನುವಂಥದ್ದು ಕಂಡುಬರ್ತಿದೆ.
ಸರ್, ಇದು ಅದೇ ಈಗ ಅದಾದಮೇಲೆ ಮುಂದಿನ ಹೋರಾಟ, ಮುಂದಿನ ಬದಲಾವಣೆ ಏನಾಗ್ಬೋದು, ಜನರಿಗೆ ಯಾವ ರೀತಿ, ಈ ಸಮಾಜದ ಜನರಿಗೆ ಯಾವ ರೀತಿ ಬದಲಾವಣೆ ಆಗ್ಬೋದು, ಚಾನ್ಸಸ್ ಯಾವ ರೀತಿ ಸಿಗ್ಬೋದು ಅಂತ ಮುಂದೆ?
ಸರ್, ಈಗ ಸರ್ಕಾರ ಅನ್ನುವಂಥದ್ದು ಯಾವುದೇ ಒಂದು ತೀರ್ಮಾನ ತೆಗೆದುಕೊಂಡಾಗ ಅದು ತಕ್ಷಣದಿಂದ ಜಾರಿಗೆ ಬಂದುಬಿಡುತ್ತೆ, ಅಥವಾ ಒಂದು ನಿಗದಿತ ದಿನಾಂಕ ಇರುತ್ತೆ, ಆ ದಿನಾಂಕದಿಂದ ಬಂದುಬಿಡುತ್ತೆ. ಅದನ್ನು ನಾವು ಬೇಡ ಅಂತ ಹೇಳಲಿಕ್ಕೆ ಆಗಲಿಕ್ಕಿಲ್ಲ. ಬಟ್ ನ್ಯಾಯಾಲಯದಲ್ಲಿ ಹೋದಾಗ ಇವತ್ತು ಹೈಕೋರ್ಟ್ ಅಂತಿದೆ, ಸುಪ್ರೀಂ ಕೋರ್ಟ್ ಅಂತ ಇದೆ, ಅಲ್ಲಿ ಸುಮಾರು ಒಂದು ಪ್ರಕರಣಗಳು ತೀರ್ಮಾನ ಆಗಬೇಕಾದ್ರೆ ಸಮಯ ತೆಗೆದುಕೊಂಡೇ ತಗೊಳ್ತದೆ. ಸೊ ಅಂಥ ಸಂದರ್ಭದಲ್ಲಿ ಇಷ್ಟೇ ದಿನದಾಗ ಆಗಿಬಿಡ್ತದೆ, ಹೀಗೆ ಆಗತ್ತೆ ಅಂತ ಹೇಳಲಿಕ್ಕೆ ಆಗಲಿಕ್ಕಿಲ್ಲ. ಬಟ್ ಒಂದು ಅಂದಾಜಿನಲ್ಲಿ ಹೇಳೋದಾದರೆ ಈಗೇನು ಇದು ಹಾಕಿದ ತಕ್ಷಣ ಯಾವುದಾದ್ರು ಪ್ರಕರಣವನ್ನು ಹಾಕಿದಾಗ ಸ್ಟೇ ಆಯಿತು ಅಂತಂದರೆ ಮತ್ತೆ ಹಳೆ ಪದ್ಧತಿ ಏನಿತ್ತು ಹದಿನೇಳರಲ್ಲಿ ಎಲ್ಲರಿಗೆ ಯಾರು ಸಮರ್ಥರಿದ್ದರು ಅವರಿಗೇನದು ತಕ್ಕ ಶಿಕ್ಷಣ ಆಗಲಿ ನೌಕರಿಯಾಗಿ ಸಿಗ್ತಾಯಿತ್ತು, ಅದೇ ವ್ಯವಸ್ಥೆ ಮುಂದುವರಿಬಹುದು ಅಂತ ಅನ್ನಿಸ್ತದೆ.
ಈ ಒಂದು ನಾಗಮೋಹನ್ ದಾಸ್ ವರದಿಯೇ ಆಗಿರ್ಬೋದು ಅಥವಾ ಹಿಂದಿನ ದಿನಗಳಲ್ಲಿ ಎಷ್ಟು ಜನ ಈ ಬಂಜಾರ, ಭೋವಿ, ಕೊರಮ, ಕೊರಚ ಸಮಾಜದ ಜನರು ಕೆಲಸಕ್ಕಾಗಿ ಯಾವ ರೀತಿಯಾಗಿ ಪರದಾಡ್ತಿದ್ರು, ಈಗ ಒಂದು ವೇಳೆ ಈ ರೀತಿ ಮೀಸಲಾತಿ ಆದರೆ ಇನ್ನು ಮುಂದೆ ಯಾವ ರೀತಿ ಸಮಸ್ಯೆ ಆಗ್ಬೋದು ಅಂತ?
ಸರ್, ಈಗ ಒಳ ಮೀಸಲಾತಿ ಮಾಡಿರೋದರಿಂದ ಒಂದೇ ಸಮುದಾಯ ಅಂತಲ್ಲ, ಇವತ್ತು ಲೆಫ್ಟ್ ಆಗಿರ್ಬೋದು, ರೈಟ್ ಆಗಿರ್ಬೋದು, ಬಂಜಾರ, ಬೋವಿ, ಕೊರ್ಚ, ಕುರ್ಮ ಎಲ್ಲ ಸಮಾಜದಲ್ಲಿಯೂ ಕೂಡ ಶ್ರೀಮಂತರು ಇದ್ದಾರೆ, ಬಡವರು ಇದ್ದಾರೆ. ಈಗ ಬಂಜಾರ ಅಂದ ತಕ್ಷಣ ಎಲ್ಲ ಬಂಜಾರ ಶ್ರೀಮಂತರು ಅಂತಲ್ಲ, ಅಥವಾ ರೈಟು ಲೆಫ್ಟು ಕಮ್ಯುನಿಟಿಗೆ ಹೇಳಿದಾಗ ಅವರೆಲ್ಲರೂ ಶ್ರೀಮಂತರು ಅಲ್ಲ, ಅಲ್ಲಿ ಬಡವರು ಇದ್ದಾರೆ, ಅಲ್ಲಿ ಒಳ್ಳೆ ವಿದ್ಯಾವಂತರಿದ್ದಾರೆ. ಈ ಸಮುದಾಯಗಳಲ್ಲಿಯೂ ಕೂಡ ಬಡವರಿದ್ದಾರೆ, ವಿದ್ಯಾವಂತರಿದ್ದಾರೆ, ಅನಕ್ಷರಸ್ಥರಿದ್ದಾರೆ. ಸೊ ಈ ಒಂದು ಸಿಚುವೇಶನನ್ನು ನೋಡಿದಾಗ ಈಗ ನೀವು ಒಳ ಮೀಸಲಾತಿ ಅಂತ ಮಾಡಿ ನೀವು ಮತ್ತೆ ಸಮುದಾಯ ಬೇಸನ್ನು ಕೊಟ್ಟಾಗ ಮತ್ತೆ ಬಲಿಷ್ಠರು ಅದನ್ನು ತೊಗೊಳ್ತಾರೆ, ಮತ್ತೆ ಬಡವರು ಬಡವರಾಗಿಯೇ ಉಳಿತಾರೆ. ಬಟ್ ನನ್ನ ಒಂದು ಅಂದಾಜಿನ ಪ್ರಕಾರ ಕಾನೂನಿನಲ್ಲಿ ಸರ್ಕಾರ ತೀರ್ಮಾನ ಹೇಗೆ ತಗೋಬೇಕಾಗಿತ್ತು ಅಂತಂದರೆ, ಈ ಎಸ್ ಸಿ ಸಮುದಾಯವನ್ನು ಎಲ್ಲ ಕಮ್ಯುನಿಟಿ ಏನಿದ್ದಾವೆ, ನೂರ ಒಂದು ಕಾಸ್ಟ್ ಏನಿದ್ದಾವೆ, ಅವುಗಳನ್ನು ಎರಡು ಭಾಗವಾಗಿ ಮಾಡಬೇಕಾಗಿತ್ತು. B P L, A P L ಅಂತ ಒಂದು ಮಾನದಂಡವನ್ನು ಫಿಕ್ಸ್ ಮಾಡಿ ಬಿ ಪಿ ಎಲ್ ಇದ್ದವರಿಗೆ ಈ ಹದಿನೇಳು ಪರ್ಸೆಂಟೇಜ್ನಲ್ಲಿ ಹತ್ತು ಪರ್ಸೆಂಟೇಜನ್ನು ಕೊಟ್ಟು ಅವರಿಗೆ ಮುಂದೆ ತರುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಎ ಪಿ ಎಲ್ ಮಟ್ಟದಲ್ಲಿದ್ದವರು ಸ್ವಲ್ಪ ಶ್ರೀಮಂತರಿರ್ತಾರೆ, ಒಂದು ಹಂತಕ್ಕಿರ್ತಾರೆ, ತಮ್ಮ ಕಾಲ ಮೇಲೆ ತಾವು ನಿಂತಿರ್ತಾರೆ, ಸಮರ್ಥರಾಗಿರ್ತಾರೆ. ಅಂಥವರಿಗೆ ಒಂದು ಏಳು ಪರ್ಸೆಂಟೇಜ್ ಕೊಟ್ಟಿದ್ದರೆ ಒಂದು ಎಲ್ಲರಿಗೆ ನ್ಯಾಯ ಮಾಡಿದಂತೆ ಆಗ್ತಿತ್ತು. ಮತ್ತು ಇದರಲ್ಲಿ ಕಚ್ಚಾಟ, ಈ ಏನು ಒಂದು ಭಾವನೆ ಇತ್ತಲ್ಲ, ಇದು ಒಡೆದು ಹೋಗುವಂತಹದ್ದು ಏನಾಗ್ತಾ ಇದೆ, ಜಗಳ ಏನಾಗ್ತಾ ಇದ್ದಾವೆ, ಸ್ಟ್ರೈಕ್ ಆಗ್ತಾ ಇದ್ದಾವೆ, ಒಬ್ಬರು ನೋಡಿದ್ರೆ ಒಬ್ಬರು ದ್ವೇಷ ಮಾಡುವಂಥದ್ದು ಆಗ್ತಾ ಇದೆ, ಅದು ಆಗ್ತಿರ್ಲಿಲ್ಲ ಅನ್ನುವಂಥದ್ದು ನನ್ನ ಅನಿಸಿಕೆ.
ಸರ್, ಈಗ ಈ ಒಂದು ನಾಗಮೋಹನ್ ದಾಸ್ ವರದಿ ವಿರುದ್ಧ, ಸರ್ಕಾರದ ವಿರುದ್ಧ ಈಗ ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೀತಾ ಇವೆ. ಈ ಪ್ರತಿಭಟನೆಗಳ ಬಗ್ಗೆ ಆಗಲಿ ಅಥವಾ ಬಂಜಾರ, ಭೋವಿ, ಕೊರಮ, ಕೊರಚ ಸಮಾಜದವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಸರಿ, ಕಾನೂನಿನಲ್ಲಿ ಅನ್ಯಾಯ ಆದಾಗ ಧ್ವನಿ ಎತ್ತುವಂಥದ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಧ್ವನಿಯನ್ನು ಪ್ರದರ್ಶನ ಮಾಡುವಂಥದ್ದು ಆಗ್ತಾ ಬಂದಿದ್ದಾವೆ, ಆಗ್ತಾ ಇರ್ತವೆ. ಬಟ್ ಇಂಥ ಸಂದರ್ಭದಲ್ಲಿ ಎಲ್ಲ ಪ್ರಜ್ಞಾವಂತರು ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡಬೇಕಾಗಿದೆ, ಸರ್ಕಾರಕ್ಕೆ ನಮ್ಮ ಬಲವನ್ನು ತೋರಿಸ್ಬೇಕಾಗಿದೆ, ಅದು ಕೂಡ ಆಗಬೇಕು, ಅದು ನ್ಯಾಯಯುತವಾಗಿ ಆಗಬೇಕು. ಅದೇ ರೀತಿಯಾಗಿ ಇವತ್ತು ಬರೀ ಹೋರಾಟ ಮಾಡೋದ್ರಿಂದನೇ ಆಗಲ್ಲ, ಅದರ ಜೊತೆ ಜೊತೆಗೆ ಕಾನೂನು ಹೋರಾಟನೂ ಕೂಡ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇರೋದರಿಂದ ನಾವು ಅದನ್ನು ಕೂಡ ಮಾಡಬೇಕು. ಈ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗಬೇಕು. ಯಾವುದೇ ಒಂದು ಆ ತೀರ್ಮಾನ ಫೈನಲ್ ಅಲ್ಲ, ಎಂತೆಂಥ ಕಾನೂನುಗಳು ಮಾಡಿದ ಕಾನೂನನ್ನೇ ಇವತ್ತು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದಾಗ ಸೆಟ್ ಅಸೈಡ್ ಮಾಡಿದಂತಹ ಉದಾಹರಣೆಗಳಿದ್ದಾವೆ. ಹೀಗಾಗಿ ಯಾರೂ ಹೆದರಬೇಕಾದಂಥ ಅವಶ್ಯಕತೆ ಇಲ್ಲ, ಅಥವಾ ಮನನೊಂದ್ಕೊಳ್ಳುವಂಥದ್ದು ಅಥವಾ ಏನೋ ಒಂದು ಮಾಡಿಬಿಡೋಣ ಅಂತ ಹೋಗೋದು, ಆ ರೀತಿ ಮಾಡುವಂಥದ್ದು ಸರಿಯಲ್ಲ. ನಾವು ಕಾನೂನಾತ್ಮಕವಾಗಿ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನೆಲ್ಲರೂ ಮಾಡೋಣ, ಒಂದಾಗೋಣ, ಎಲ್ಲರೂ ನ್ಯಾಯಕ್ಕಾಗಿ ಹೋರಾಡೋಣ, ಯಾರಿಗೆ ಅನ್ಯಾಯ ಆಗೋದು ಬೇಡ. ಎಲ್ಲ ಸಮುದಾಯಗಳಿಗೂ ನ್ಯಾಯಯುತವಾಗಿ ಕಾನೂನಲ್ಲಿ ಏನು ಸಿಗಬೇಕಾಗಿದೆ ಅದು ಸಿಗುವ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡಿದರೆ ಒಳ್ಳೆಯದಾಗತ್ತೆ ಅಂತ ನನ್ನ ವೈಯಕ್ತಿಕ ಅನಿಸಿಕೆ.
ಸರ್, ಧನ್ಯವಾದಗಳು. ತಾವು ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದಿರಿ. ಈ ಒಂದು ಒಳ ಮೀಸಲಾತಿ ಜಾರಿಯಾಗಿರೋ ಬಗ್ಗೆ ತಮ್ಮ ಹೋರಾಟದ ನಿಲುವುಗಳು ಮತ್ತು ಬಂಜಾರ, ಭೋವಿ, ಕೊರಮ, ಕೊರಚ ಸಮಾಜದ ಜನರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ, ತಮಗೆ ಧನ್ಯವಾದಗಳು ಸರ್. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಯಾವ ರೀತಿಯಾಗಿ ನಾಗಮೋಹನ್ ದಾಸ್ ಜಾರಿ ಒಳ ಜ ಒಳ ಮೀಸಲಾತಿ ಜಾರಿಯಾಗಿರುವ ಹಿನ್ನೆಲೆಯಲ್ಲಿ ಸಾಧಕ ಬಾಧಕಗಳು ಹೇಗಿವೆ, ಅದನ್ನು ಮುಂದೆ ಎದುರಿಸಬೇಕಾಗಿರ್ತಕ್ಕಂತಹ ಕೆಲಸ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿವೃತ್ತ ನ್ಯಾಯಾಧೀಶರಾದ ಸುಭಾಷ್ ಚಂದ್ರ ರಾಠೋಡ್ ಸರ್ ಅವರು ನೀಡಿದರು. ಇವತ್ತು ಈ ಒಂದು ನೇರ ಪ್ರಸಾರವನ್ನು ಎಲ್ಲರೂ ನೋಡಿದ್ದೀರಿ ಅಂತ ಹೇಳ್ತಾ ಇವತ್ತಿನ ಈ ನೇರ ಪ್ರಸಾರ ಕಾರ್ಯಕ್ರಮವನ್ನು ಎಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೈಜ ನಿಖರ ಸುದ್ದಿಗಾಗಿ ನೋಡ್ತಾ ಇರಿ R J thirty two Kannada T V. ನಮಸ್ಕಾರ.
ಕಲಬುರ್ಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ.
ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ನಾಲ್ಕು ಒಂಬತ್ತು ಒಂದು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಆರು ಏಳು ಒಂಬತ್ತು ಒಂಬತ್ತು ಏಳು ಐದು.